ಏನಿ ಹೇಳಾಕತ್ತಾಳ ತಮ್ಮ ಆಯಿ?
ಆಯ್ ಏನ್ ಹೇಳಕತ್ತಾಳು?
ಆಯಿ ನಾನು ಬಾಳ ವಯಸ್ಸಾಗೈತಿ, ಬಾಳ ಓದ್ಕೊಂಡಾಳ, ಬಾಳ ತಿಳ್ದಕ್ಕೆದಾಳ, ಬಾಳ ಬಲ್ಲಕ್ಕೆದಾಳತ್ತ ಮಾಡಿನ ಹುಡುಗ.
ಹೌದ್ ಹೌದು.
ಆಯಿ ಗಡಿಗೆ ಇನ್ನ ಪಕ್ಕ ಸುಟ್ಟಿಲ್ರಿ ಹಿರಿಯಾರ.
ಹಾ, ಆಯಿ ಗಡಿಗೆ ಏನ ಸುಟ್ಟಿಲ್ರಿ.
ಆ ಇನ್ನ ಹಸಿ ಬಿಸಿ ಐತಿ ಕಿದ ಆಯಿದ.
ಹೌದ್ ಹೌದು.
ನೀವೊಂದು ದಗದ ಮಾಡ ನನ್ನ ಬಂಗಾರ ತುಕಡಿ.
ಯಾ ಹೆಂಗ್ ಮಾಡ್ಬೇಕ್ರಿ?
ಇವತ್ತ ಜತ್ತ ತಾಲೂಕು ಯಾವ ನನ್ನ ಬಬಲಾದಿ ಊರು ಸಾಂಗ್ಲಿ ಜಿಲ್ಲಾದಾಗ.
ಸಾಂಗ್ಲಿ ಜಿಲ್ಲಾದಾಗ.
ಇವತ್ತು ನೀವೊಂದು ದಗದ ಮಾಡಿ ಎಲ್ಲಿ ನಾನು ಇಲ್ಲಿ ಕೊಂತೇನು ಬಬಲಾದಿ ಊರಾಗ.
ಹಾ ಹಾ, ಏನ್ ಮಾಡ್ಬೇಕು?
ಏನ್ ಮಾಡ್ಬೇಕು?
ಹಾ
ಏ ನಾ ಮುತ್ಯಾನ ಹೋದ ಒಂದು ಆರು ತಿಂಗಳು ಇಟ್ಕೋ ಆತ ನಮ್ಮ ಮನ್ಯಾಗ.
ಹಾ, ಅವನ್ರಿ.
ಹಾ, ನೀ ತಪ್ಪು ತಿಳ್ಕೊಂಡು ಮತ್ತೆ ಇಟ್ಕೋ ನಾನು.
ಯಾಕ್ರಿ?
ನಮ್ಮ ಅಪ್ಪನ ಒಬ್ಬನ ಗುರುವಿನ ಮಾಡ್ಕೋ, ಗಂಡನ ಮಾಡ್ಕೋ, ತಾಳಿ ಕಟ್ಕೋ.
ತಾಳಿ ಕಟ್ಕೋ.
ನೀ ಯಾವಾಗ ಗಂಡನ ಮಾಡ್ಕೋತಿ ನಿನಗ ಅವಾಗ ಸೌಭಾಗ್ಯ ಸತ್ಕಾರ, ನಿನಗೇನು ಬೇಕಾದ ಶಾಶ್ವತ, ನಿನಗೇನು ಬೇಕಾದ ಚಾರ್ಜ್ ಸಿಗ್ತದ.
ಹಾ ಹಾ, ಹೆಣ್ಮಗಳಿಗೆ ಚಾರ್ಜ್ ಸಿಗೋದವ ಅವಾಗ.
ನಿನಗ ಅವಾಗ ಎಲ್ಲಿ ಬೇಕಾದಲ್ಲಿ ಹೋಗಾಕ ಪರ್ಮಿಷನ್, ಎಲ್ಲಿ ಬೇಕಾದಲ್ಲಿ ಬರಾಕ ಪರ್ಮಿಷನ್.
ಹಾ ಹಾ, ಬರಾಕ ಪರ್ಮಿಷನ್.
ಜರ ಕಡತ ನಮ್ಮ ಅಪ್ಪನ ತಾಳಿ ನಮ್ಮ ಆಯಿ ಕೊಳ್ಳ ಇರ್ಲಿಲ್ಲ ಅಂದ್ರ ಮುತ್ಯಾನ ತಾಳಿ ಈಕಿಗೆ ಬೋರ್ಡ್ ಇಲ್ಲದ ಬಸ್ ಅತ್ತಾರ, ಬೋರ್ಡ್ ಇಲ್ಲದ ಬಸ್.
ಹಾ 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 ಹಾ, ಗಂಡಿಲ್ಲದ ಗೈಯಾಳಿ ಅಂತಾರ.
ಹಂಗಾದ್ರೆ ನಿನಗೆ ಒಟ್ಟರು ಹತ್ತದ ಮಾಡ್ತಾರ, ಮುದುಕ್ರ ಮುದ್ದಮ್ ಹತ್ತಾಕತ್ಯಾರ ಈಗ.
ಹೌದ್ ಹೌದ.
ಆ ನೀ ಹುತ್ತರದಾಗದ ಮಾಡಬೇಡ ತಂಗಿ.
ಹಾ ಹಾ, ಹಂಗ ಮಾಡ್ಲಾಕ ಗಂಡ ಅಂದ್ರ ಶ್ರೇಷ್ಠ ಅದಾನು.
ಏನ್ ತಿಳ್ಕೊಂಡಿ ಗಂಡ ಅಂದ್ರ? ಏ ಗಂಡನ ಅಂತ ವಸ್ತು ಜಗತ್ತದೊಳಗೆ ಯಾರ್ಯಾರು ಇಲ್ಲ ಬಂಧುಗಳೇ, ಯಾರ್ಯಾರು ಇಲ್ಲ.
ಎಲ್ಲಿ ಇಲ್ಲ,
ಏ ತಾಯಿ ಅಂತ ವಸ್ತು ನೀ ದೊಡ್ಡದತ್ತ ಹೇಳ್ತಿ, ಇಲ್ಲ ಅನ್ನಂಗಿಲ್ಲ.
ಇಲ್ಲ ಅನ್ನಂಗಿಲ್ಲ.
ತಂದೆ ಅನ್ನೋ ಹಂತದ ಪ್ರಮುಖ ವಸ್ತು ದೊಡ್ಡದೈತಿ ಜಗತ್ತದಾಗ.
ತಾಯರೇ ಯಾವಾಗ ಆಗ್ಯಾಳ?
ತಾಯಿ ಯಾವಾಗ ಆಗ್ಯಾಳು?
ತಂದೆ ಹಿತ್ಯಾಕ ಬಂದ ಮ್ಯಾಗಲ್ಲ.
ಮತ್ ನಮ್ಮ ಅಪ್ಪನ ತಕ ಬಂದಾಗ ಆದಳು ಮೊದಲೇ ತಾಯಿಗಳೇಕಿ.
ಮೊದಲು ತಾಯಿ ಇಲ್ಲ.
ಹಂಗ ಆಗಾಕ ಬರಂಗಿಲ್ಲ. ಈ ಹಂಗೆಲ್ಲ ಹುಚ್ಚರ್ದಗದ ಮಾತಾಡಬೇಡ.
ಹುಚ್ಚರ್ದಾಗದ ಮಾತಾಡಬೇಡ.
ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ ಹಾ
ಪೈಲೆ ಪ್ರಥಮದಾಗ ತಮ್ಮ, ಅವಾಗ ಭೂಮಿ ಇಲ್ಲ, ಆಕಾಶ ಇಲ್ಲ, ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಅಷ್ಟದಿಕ್ಕ ಪಾಲಕರಿಲ್ಲ, ನವಗ್ರಹಗಳಿಲ್ಲ, ರಾತ್ರಿ ಇಲ್ಲ, ಹಗಲಿಲ್ಲ, ಚಲನೆ ಇಲ್ಲ, ಮಲನ ಇಲ್ಲ.
ಹಾ, ಏನೇನು ಇಲ್ಲದಾಗ
ಏ ತಂಗಿ ಬೆಟ್ಟ ಇಲ್ಲ, ಗುಡ್ಡ ಇಲ್ಲ, ಮುತ್ತಿಲ್ಲ, ರತ್ನ ಇಲ್ಲ.
ರತ್ನ ಇಲ್ಲ,
ಏ ಅವಾಗ ನಿಮ್ಮ ಆಯಿ ಇಲ್ಲ, ನಿಮ್ಮ ಅವ್ವ ಇಲ್ಲ, ನಿನ್ನ ಹೆಣ್ಣಿಲ್ಲ, ನೀನು ಇದ್ದಿದ್ದಿಲ್ಲ.
ಏನು ಇಲ್ಲ,
ಅವಾಗ ಯಾವ ಕೊಂತೆನ ಬಬಲಾದಿ ಇಲ್ಲ, ಜತ್ ತಾಲೂಕಿಲ್ಲ, ಸಾಂಗ್ಲಿ ಜಿಲ್ಲಾ ಇಲ್ಲ.
ಸಾಂಗ್ಲಿ ಜಿಲ್ಲಾ ಇಲ್ಲ.
ಏ ಹುಡುಗಿ ಅಂಡಜ ಇಲ್ಲ, ಪಿಂಡಜ ಇಲ್ಲ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಲ್ಲ, ಪ್ರಾಣಿಗಳಿಲ್ಲ, ಪಕ್ಷಿಗಳಿಲ್ಲ ಬಂಧುಗಳೇ.
ಹೌದು ಹೌದು, ಇಲ್ಲದಾಗ
ಅವಾಗ ಯಾರದಾರ?
ಯಾರದಾರ?
ತಳಗು ನೀರ, ನಡುವ ನೀರ, ಮ್ಯಾಲು ನೀರ.
ಮ್ಯಾಗು ನೀರ
ಆ ನೀರ ನಿರಾಕಾರದಾಗ ಹದಿನಾಲ್ಕು ಸಾವಿರ ಕೋಟಿ ವರ್ಷ ನಮ್ಮ ಅಪ್ಪ ಓ ಒದ್ರ್ಯಾಣ ನನ್ನ ಮುದುಕಿ.
ಏನ್ ಮಾಡ್ಯಾನ? ಹೌದ್ ಹೌದು,
ಸುಳ್ಳಾದ್ರ ಮೂಳ ಸ್ತಂಭ ಬುಕ್ಕ ಓದಿ ನೋಡ.
ಓದಿ ನೋಡ.
ನಿಮ್ಮನ್ನ ತಟ್ಟ ತೆಗಿತ ನಮ್ಮ ಮಕ್ಕಳ್ರೆ ಇಲ್ಲ ಏನಾರ ತಿಳ್ಕೊಂಡಿರನ?
ಹಾ
ಜತ್ತ ತಾಲೂಕದಾಗ ಬಂದಕ್ಕಿಂದ ಜತ್ತನಲ್ಲಿ ಹಾಡ್ರಿ ಇಲ್ಲಿ.
ಹಾ ಹಾ.
ಯಾಕಾಡ್ರ ಮಾಡಿದ್ರಿ ಅಂದ್ರ ನಿಮ್ಮನ್ನ ಇಲ್ಲಿ ಕೂತ ನೋಡ್ರಿ, ಇವ್ ಗಾಬದೇಮಿ ಅಂತ ಇವ್ ಬ್ಯಾರೆ ತರ್ತಾನ, ಒಳಗ ಚೀಸ್ ಹಾಕಿಲ್ಲ ಯಾಕಲೆ ಹಾಡ್ತಿರ್ತಾಳು.
ಏನಾಕೈತಿ? ಇವ್ ಬ್ಯಾರೆ ಅದಾನ್ರಿ. ಇವ ನಿನ್ ನಿನ್ನ ಒಳಗೂ ಜೀವಾತ್ಮ ಐತಿ, ನನ್ನ ಒಳಗೂ ಜೀವಾತ್ಮ ಐತಿ.
ಹಾ ಹಾ ಏನ್ ಹೇಳಾಕತ್ತೇನ ಗೊತ್ತೈತೇನ ತಮ್ಮ?
ನಿನಗ ನೋಡಿ ಏನು ನೋಡಿ ಗಂಡ ಅಂದ್ರು ಕೇಳ್ತಾನ.
ಅಂದ್ರ ನಿನಗ ಏನ್ ನೋಡಿ ಗಂಡ ಅಂದಾರು?
ಹಾ ಹಾ. ಇವ್ ಎಚ್ ಎಫ್ ಆಕಳ ಕೇಳಕತ್ತಾನ.
ಏನ್ ಕೇಳ್ತಾನವ?
ಹಾ ಹಾ.
ಒಟ್ಟ ಶರೀರ ಶರೀರದಿಂದ ಹುಟ್ಟಬಾರದು.
ಇದು ಎಲ್ಲ ಹೆಣ್ಣು ಐತಿ.
ಒಟ್ಟ ಇದ ಕಣ್ಣಿಗೆ ಕಾಣೋದು ಹೆಣ್ಣೈತಿ, ಶರೀರ ಹೆಣ್ಣ, ಭೂಮಿ ಹೆಣ್ಣ, ಕುತ್ತವ್ರ ಹೆಣ್ಣ, ನಿತ್ತವ್ರ ಹೆಣ್ಣ.
ಹಾ ಹಾ.
ಇವು ಮುತ್ಯಾನು ಹೆಣ್ಣ, ನೀನು ಹೆಣ್ಣದಿ ಬಾಬಾ.
ನನಗ ಸಂಶಯ ಬರ್ತೈತಿ ಖರೆ.
ಮತ್ ನೀನು ಹಂಗ ಹೂಣಾಯ್ತಿದ್ದೆ ಯಾಕೆ ಅಂದಂಗ.
ಹೌದು ಹೌದು.
ಏ ಹುಚ್ಚ ಬಡಸ್ಕೊಂಡು ಹೋದಿರಿ ನೀವು. ಇದು ಮಹಾರಾಷ್ಟ್ರ ಐತಿ ಏರಿಯಾ ಇದು.
ಹಾ ಹಾ.
ಹುಚ್ಚಗೋಡ್ರಿ, ನಮ್ಮ ಅಪ್ಪ ಒಳಗೆ ದಿನಸಗಳು ಬೇರೆ ಬೇರೆ ಇಟ್ಟ ನಾವು.
ಅದಕ್ಕೆ ನನಗೆ ಸಂಶಯ ಬರ್ತೈತ್ರಿ.
ಏನಾಗೈತಮ್ಮ?
ಇವ್ ಏನ್ ಹೇಳಾಕತ್ತಾಳ ಈಗ ಭಾಗ್ಯ ತುಣುತುನ್ಯಾವ ತುಣುತುನ್ಯಾವ ಅಂತಾಳೆ ನನಗ.
ಏ ಆಕೆ ನಿನ್ನ ಮ್ಯಾಲ ಭಾಳ ಜೀವದಾಳಕ್ಕೆ ತುಣ್ತುನಿ ಅವ ಅಂತೇಳಿ.
ಹೌದಿಲ್ಲ?
ಆ ತುಣ್ತುನಿ ಬಡತ ಗೊತ್ತಿಲ್ಲ ಆಕಿಗೆ.
ಆ ಅದಕ್ಕ ಇವ್ ಹೇಳ್ತಾರ, ಕಾಕ ನಿನ್ನ ಒಳಗು ಜೀವ ಐತಿ, ಎಲ್ಲ ನೋಡೋದೆಲ್ಲ ಹೆಣ್ಣು ಐತಿ, ನಿನಗ ಸುರೇಶ್ ಅನ್ಬೇಕ ಗಂಡ ಅನ್ಬೇಕಾದ್ರ ಏನು ನೋಡಿ ಗಂಡ ಅಂದ್ರು ಕೇಳ್ತಾನ.
ಹೌದು ಹೌದು. ಆ ನಿನಗೆ ಯಾವಾಗ ಗಂಡ ಅಂತಾರ ಹೇಳು, ನಾನು ಹಡಿಸಿ ಗಂಡ ಅಂತ ನಾವು.
ಹಾ ಹಾ.
ಏ ನಿನಗ ಗೊತ್ತಿಲ್ಲ ತಂಗಿ ಅದ.
ಈಗ ನೋಡಿ ಏನಾಗಿತ್ತು,
ಗಂಡ ಯಾವಾಗ ಅಂದಾರ ಪೈಲೆ ಪ್ರಥಮದಾಗ ಹೇಳ್ತಾರೆ ಕೇಳ್ರಿ ಬಂಧುಗಳೇ.
ಯಾವಾಗ ಅಂದಾರು?
ಪೈಲೆ ಪ್ರಥಮದಾಗ ಯಾವ ನನ್ನ ಕೈಲಾಸವಾಸಿಯಾಗಿರ್ತಕ್ಕಂಥ ಈಶ್ವರ ಪರಮೇಶ್ವರ ಯಾವ ಜಗದವರಿತ ಸೃಷ್ಟಿಕರ್ತ ಪರಮಾತ್ಮ ಕೈಲಾಸದಾಗ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ತಂಗಿ ಅನ್ನ ನೀರ ಗಾಳಿ ಸರ್ವ ಸಂಪರ್ಕವನ್ನ ಮಾಡಿ ಏನು ಬೇಕಾದ ಕೊಡ್ತಿದ್ದ ನಮ್ಮ ಅಪ್ಪ ಕಾಲ ಕಾಲಕ್ಕೆ ಹೋಗಿ ಎಲ್ಲಾ ಕೊಡೋ ಸಂದರ್ಭದಾಗ ಇವರವು ಯಾರಪ್ಪ ಅಂದ್ರ ಪರ್ವತರಾಜನ ಮಗಳ ಪಾರ್ವತಿ.
ಪರಮಾತ್ಮ. ಹಾ ಹಾ. ಮಾಡಿ ಹಾ ಹಾ ಎಲ್ಲ ಕೊಟ್ಟಾನ. ಅಲ್ಲೇನಾತು? ಪಾರ್ವತಿ
ಪಾರ್ವತಿ ಬರ್ತಾಳ, ನೋಡ್ತಾಳ, ಅಪ್ಪನ ಕೈಲಾಸದಾಗ ತಪಸ್ ಮಾಡ್ತಿದ್ದ.
ಮಾಡ್ತಿದ್ದ.
ಯಾವಾಗ ನಿಮ್ಮ ಅವ್ವನ ಮೋತಿ ನೋಡಿಲ್ಲ, ನಿನ್ನ ಮೋತಿಗೆ ಬೆಂಕಿ ಹಚ್ಚಿಲ್ಲ ಅವನ ಅಮ್ಮ ಅಪ್ಪ.
ಹಾ ಹಾ. ಅವ ತಪ್ಪ ಮಾಡ್ಯಾಳ.
ಅವಾಗ ನೀ ಬೇಕಂತ ನಿನಗೇನು ಹಾಡಾಡ್ಕೊಂಡು ಹತ್ತಿಲ್ಲ ಅವನ ಅಮ್ಮ ಅಪ್ಪ.
ಆ ಹತ್ತಿಲ್ಲ.
ಅವಾಗ ನಿಮ್ಮ ಅಪ್ಪನ ಮಾತು ಮೀರಿಕೆ ಏ ಯಪ್ಪ, ನನಗ ಪರಮಾತ್ಮನ ಮೇಲೆ ಮೋಹ ಆಗೈತಿ, ಪರಮಾತ್ಮನ ಮೇಲೆ ಇಚ್ಛ ಆಗೈತಿ, ನಾ ಮದುವೆ ಮಾಡ್ಕೊಂಡ್ರ ಪರಮಾತ್ಮನ ಗಂಡನ ಮಾಡ್ಕೊಂಡತ್ತ ಅಂದಕ್ಕೇನೆ ನಿಮ್ಮವೋ ಏನ ನಮ್ಮಪ್ಪೋ?
ಏ ಯಪ್ಪ, ಮೋವಾಗೈತಿ, ಹೆಚ್ಚಾಗೈತಿ ಖರೆ. ಅವು ಏನು ನೋಡಿ ಅಂದಳು?
ಯಾಕೆ ಬಂದಿದ್ದಳು ನಿಮ್ಮವ್ವ? ಏನ್ ನಿಮ್ಮವ್ಗ ಪುಣಿಗಿನ ಹಚ್ಚಿದ ನಮ್ಮಪ್ಪ?
ಅವ ಹೆಂಗಸದಾತು ಬಂದಳು ಗಂಡಸ.
ಆ ನಿಮ್ಮವ್ಗ ಏನ್ರ ಟಪಾಲ್ ಹಾಕ್ಯಾನೋ, ಏನ ಬಾತ ಕರದಾನೋ?
ಹಾ ಹಾ.
ನೀ ಯಾಕೆ ನಮ್ಮವ್ವನ ತಕ ಬಂದಿ? ಪುರಾಣ ಲೇಖಿ ತಂಗಿ ಯಾವುದು ಶಿವ ಪುರಾಣದಾಗ ಉಲ್ಲೇಖ ಬರೆದಿಟ್ಟಾರ, ನಿಮ್ಮವ್ವ ನಮ್ಮ ಅಪ್ಪನ ತಕ ಬಂದಾಳ ಓಡಿಕೆರಿಂದ.
ಹಾ ಹಾ ಹಾ. ತಪ್ಪ ಮಾಡಿ ಬಂದಾಳ.
ಅವಾಗ ತಂಗಿ ನಿಮ್ಮವ್ವ ಹೋಗಿಕೆರಿಂದ ಎಟ್ಟಪ್ಪ ಅಂತಂದ್ರ ಹತ್ತು ವರ್ಷ ತಪಸ್ಸು ಮಾಡಿಕೆಯಿಂದ ಗಂಡ ಬೇಕಂತ ನಿಮ್ಮವ್ವ ಮನಿಗೆ ಬಂದಾಳ.
ಹಾ ಹಾ. ಹಾ, ಆಕೆ ಹೆಂಗ ಗಂಡ ಆತು ಬೆನ್ನ ಹತ್ತಳು ಕಲಿಯುಗದಾಗ
ಎಲ್ಲಿ ಆದ್ರೂ ಸಹಿತ ಕಲಿವಿಗದಾಗ ನಿಮ್ಮ ಮನಿ ಒಳಗ ತಾಯಿ ತಂದಿ ಮನ್ಯಾಗ ಹುಟ್ಟ್ಯಾ ಹುಟ್ಟಿದಾಗ ಹೆಣ್ಣು ಹುಟ್ಟಿದ್ರ ಮನಿಗೆ ಒಂದು ಹುಣ್ಣು ಹುಟ್ಟಿದಂಗ ಐತಿ.
ಹುಟ್ಟಿದಾಗ ಹುಣ್ಣು ಹುಟ್ಟಿದಂಗ ಐತಿ.
ಅವಾಗ ತಾಯಿ ತಂದಿ ವಿಚಾರ ಮಾಡ್ಯಾರ, ನಮ್ಮ ಮಗಳ ಮೊದಲ ದೊಡ್ಡಕ್ಕೆ ಆಗ್ಯಾಳು, ಹದಿನೆಂಟು ವರ್ಷ ತುಂಬೈತಿ, ಮೊದಲ ಕಲಿವಿಗ ಐತಿ, ಯಾರ ಜೋಡಿರ ಓಡಿಗಿಡಿ ಹೋಗ್ಯಾಳತ್ತ ಕನ್ಯಾ ನೋಡ್ಯಾರ ಬಾಂಧಕೇರಿದ ವರ.
ಏನು ಮಾಡ್ಯಾರ? ತುಂಬೆ ಐತಿ.
ವರ ವರ ನೋಡ್ಯಾರ.
ಏನು ನಿಮ್ಮ ಅವ್ವಾಗ ಏನ್ ನಮ್ಮ ಅಪ್ಪ ಫೋನ್ ಹಚ್ಚಾನ ಮೊದಲ?
ಇವ್ರವ್ವ ಕಟ್ಟಿ ಕುತ್ಕೊಂತ ಹೇಳ್ತಾಳ.
ನಮ್ಮ ಅವ್ವಗಳ ತರ ಬರಾಬರಿ ಐತಿ ಹೇಳು ತಮ್ಮ ಆತಾರ ಅವ್ರು. ಖರೆ ಐತಿಲೇ ಹೋಗು, ನಾ ಏನು ಮೊದಲು ನಾ ಬಂದ್ರು ನಾ ಆಕಿ ಹೋಗ್ಯಾಳು, ಆಕಿ ಫೋನ್ ಹಚ್ಚಿದಾಗ ನಾ ಹೋಗೀನಿ.
ಹೌದು ಹೌದು. ಹಾ ಹಾ. ಹೌದು.
ಮತ್ತ ನೀ ಫೋನ್ ಯಾಕೆ ಹಚ್ಚಿದ, ಏನಾಗಿತ್ತು ನಿನಗ ಅಂತ ತ್ರಾಸ?
ಅಕ್ಕಿ ಗುಲ್ಗುಚ್ಚಿ ಆಗಾಕತ್ತಿದ್ದು ರೀ.
ನಮ್ಮ ಕಾಕಾಣ ಮುಂದ ನಮ್ಮ ಕಾಕ ಕೂತಾನಲ್ಲ ಇಲ್ಲಿ ತಮ್ಮ, ಇವ್ರ ಅವ್ವ ಇವ್ರ ಅಪ್ಪ ಕೂಡಿ ಈ ಕಾಕಾಗ ಫೋನ್ ಹಚ್ಚಾರ ಏನತ್ತ?
ಹಾ ಹಾ. ಹಾ ಹಾ. ಹಾ. ಏನಂತ ಹಚ್ಚಾರು?
ಏ ಕಾಕ, ನಮ್ಮ ಮನಿ ಒಳಗ ಭಾಗ್ಯ ಹುಡುಗಿ ದೊಡ್ಡಕ್ಕೆ ಆಗ್ಯಾಳ, ಯಾವ್ದ್ರ ಚಲೋ ವರ ಇದ್ರ ನೋಡ್ ಕೊಟ್ಟು ಬಿಡುನು ಅಂತ ಹೇಳಿಕೆ ಅಂತ ಹೇಳಿದಾಗ ಅವ ಕಾಕ ಹೇಳ್ತಾನ, ಏನ್ ಹೇಳ್ತಾನೋ?
ಏ ಕಾಕ, ದೊಡ್ಡಕ್ಕೆ ಆಗ್ಯಾಳ, ಹಾ ಹಾ. ಏನ್ ಹೇಳ್ತಾನು?
ಏ ತಂಗಿ, ಮಾನ್ಯ ಕೊಂತನ ಬೊಬಲಾದಿಗೆ ನಮ್ಮ ಕಂಬಗಿ ಸುರೇಶ್ ಹಾಡಾಕ ಬಂದಿದ್ದ.
ಏ ತಂಗಿ, ಹಾಡಕ್ ಬಂದಿದ್ದ.
ಹುಡುಗ ಬಾಳ ಚಂದ ಇದ್ದ, ಬಾಳ ಚಂದ ಹಾಡಿಕೆ ಮಾಡ್ತಿದ್ದ, ಜಿಗದಾಡಿ ಹಾಡಿಕೆ ಮಾಡ್ತಿದ್ದ.
ಹೌದ್ ಹೌದು.
ಮತ್ತ ಅವಂಗ ಕೊಟ್ರ ಚಲೋ ಆಕೈತಿ ತಂಗಿ ಅಂದಿವ್ ನಮ್ಮ ಬಾಬಾ.
ಹಾ ಹಾ ಅಂದಾಗ
ಎಟ್ಟು ಅಂದಾಗ ಏನೈತಿಲ್ಲ ಹುಡುಗಿಕ್ಕಿ, ಎಟ್ಟ ಸುದ್ದಿ ಹೋದ ಕೂಡ್ಲೇನ ಅವನ ಮುಂದೆ ಇವ್ರು ಏನ್ ಮಾಡ್ಯಾರ, ಫೋನ್ ಹಚ್ಚಿಕಿರಿಂದ ಹೇಳ್ಯಾರ ನಮ್ಮ ಕಾಕಾಗ.
ಹಾ ಹಾ. ಏನ್ ಮಾಡ್ತಾಳು? ಹಾ ಹಾ ಹೇಳ್ಯಾನ್ರಿ.
ಅವಾಗ ನೋಡ ತಂಗಿ, ಕಾಕ ಬಂದ ನನ್ನ ಮುಂದೆ ಹೇಳಿದಾಗ ಅವಾಗ ನಾ ಹೋಗ್ಬೇಕಾದ್ರೆ ಎಂತ ನಂದು ನೇಮ, ಸೂಟ್ ಬೂಟ್ ಹಾಕೊಂಡು ಶಿಫ್ಟ್ ಗಾಡಿ ಕಾರ ತಗೊಂಡು ಮೊದಲು ಹಣ್ಣೊಂದು ಬಾಳಿ ಹಣ್ಣು ಈಕಿ ಉಡಿಯಾಗಿಡ್ಬೇಕು ನನ್ನ ಓದ.
ಹೇಳಿದಾಗ ಏನ್ ನೇಮ? ಅದನ್ನ ಒಯ್ಕಿಂತ ಮೊದಲು ಈಕಿ ತಲಿ ಹಿಕ್ಕೊಲಾಗಿರ ನೀ ಬರೋದ್ ನೋಡಿ ಈಕಿ ತಲಿ
ಈಕಿಗೆ ಓದಕ್ಕಿರಿಂದ ಐದು ಮೊಳದ ಹೂ ನನ್ನ ತಲೆಯಾಗಿ, ನಾಕಿ ನನ್ನ ಕೈಯಾಗಿನ ಹೂ ಈಕಿಗೆ ಬೇಕ.
ಈಕಿಗ್ ಬೇಕ.
ಇವನ್ನೆಲ್ಲ ಯಾಕ ಕೂತಿದ್ ನನ್ನ ಸಲುವಾಗಿ ಕಾಯ್ಕೋತ ನೀನು ಎದರ ಸಲುವಾಗಿ ಬೇಡಾಕತ್ತಿದ್ಯಾ?
ಎದಕ್ ಕೂತೈತಿ? ಹಾ ಹಾ.
ಇದು ತಂಗಿ ಪೈಲೆ ಪ್ರಥಮದಾಗಾದ್ರೂ ಆ ಕೈಲಾಸದಾಗೂ ನಿಮ್ಮ ಅವ್ವನ ಬಂದಾಳ.
ಅವನ ಬಂದಾಳ.
ಇನ್ನ ಕೃತವಿಗ, ತ್ರೇತವಿಗ, ದ್ವಾಪರವಿಗ, ಕಲಿವಿಗದಾಗಾದ್ರೂ ನಿಮ್ಮವ್ವ ನನ್ನ ಮನಿಗೆ ಬಂದಾಳು, ನಮ್ಮಪ್ಪ ನಿನ್ನ ಮನಿಗೆ ಹೋಗಿಲ್ಲ.
ಹಾ ಹಾ. ಹೋಗಿಲ್ಲ.
ಮತ್ತ ನೀ ದೊಡ್ಡಕ್ಕಿದ್ದೆ ಅಂದ್ರ ಅವ್ವ ಅಪ್ಪನ ಬಂಧು ಬಳಗ ಬಿಟ್ಟು ಯಾಕೆ ಬಂದಿ? ಎಲ್ಲ ಇತ್ತಲ್ಲ ನಿನಗ ಮನ್ಯಾಗ, ತವ್ರ ಮನ್ಯಾಗ.
ಹಾ ಹಾ ಎಲ್ಲ ಐತ್ಲೆ ಉಣ್ಣಾಕ.
ತವ್ರ ಮನ್ಯಾಗ ನಿನಗ ತಿನ್ನಾಕೆತ್ತ, ಉಣ್ಣಾಕೆತ್ತ, ಬೆಳ್ಳಿ ಇತ್ತ, ಬಂಗಾರ ಇತ್ತ, ಅರಿಬಿ ಇತ್ತ, ಆಂಚರಿ ಇತ್ತ, ಕಾಕ ಇದ್ದ, ಬಾಬಾ ಇದ್ದ, ಅವ್ವ ಇದ್ದಳ, ತಮ್ಮ ಇದ್ದಳ, ಅಣ್ಣ ಇದ್ದ.
ಏ ಸಾಕಟ ಆಸ್ತಿ ಐತ.
ಅವ್ರನ್ನ ಒಟ್ಟರು ಬಿಟ್ಟು ಕೇಂದ್ರ ಕಂಬಗಿ ಸುರೇಶನ ಮನಿಗೆ ಯಾಕೆ ಬಂದಾಳ ಕೇಳ್ರಿ ಅವಿಕಿನ.
ಹಾ ಈ ಹುಡುಗಿ ಗುಲ್ಗುಚ್ಚಿ ಆಗಾಕತ್ತೈತ್ರಿ. ಹೌದು ಹೌದು.
ಉತ್ತರದಾಗ ಮಾತಾಡಬೇಡ್ರಿ ಹಂಗ.
ಹಾ ಹಾ ಹಂಗ ಮಾತಾಡಬೇಡ.
ಯಾಕಂದ್ರ ತಂಗಿ ಗಂಡ ಅಂದ್ರ ಶ್ರೇಷ್ಠ ಐತಿ, ಅಪ್ಪ ಅಂದ್ರ ದೊಡ್ಡವದಾನ.
ನಿರಾಕಾರದಾಗು ಗಂಡ ಅನ್ಸ್ಕೊಂಡಾನ.
ಅಲ್ಲಿ ಆದ್ರೂ ಗಂಡ ಅಣಸ್ಕೊಂಡಾನು, ಇಲ್ಲಿ ಕಲಿವಿಗದಾಗ ಬಂದ ಗಂಡ ಅಣಸ್ಕೊಂಡಾನ.
ಹಾ ಹಾ.
ಹೆಂಗ ಗಂಡ ಆಗೈತಿ ಹೇಳ್ತಮ್ಮ ಒಂದಿಟ್ ನೀವು ತಗಿ
ಹೌದು ಹೌದು. ನಿರಾಕಾರದಾಗ ಹೆಂಗ್ ಗಂಡ ಅದ ನೀವು ಹೇಳ್ರಲ್ಲ, ಹೆಂಗ ಆಗ್ಯದ್ರಿ?
ಹೆಂಗಾಗೈತಿ ತಮ್ಮ? ನೇರ ನಿರಾಕಾರದಾಗ ತಂಗಿ ಮೂರು ಮಂದಿ ಇದ್ರ.
ಮೂರು ಮಂದಿ ಯಾರ್ಯಾರ್ರಿ?
ಮೂರು ಮಂದಿ ಯಾರ್ಯಾರಂದ್ರ ತಂಗಿ ಸ್ವಯಂ ಜ್ಯೋತಿ ಪರಮೇಶ್ವರ ಒಬ್ಬ, ಆದಿನಂದಿ ಜಾಮು ಅಂತ ಜಾಂಬು ಗಡ್ಡ್ಯಾಗ ಹುಟ್ಟ್ಯ ನಿಮ್ಮ ಅವ್ವನ ಸಂಬಂಧ ಇಲ್ಲ.
ಒಬ್ಬ. ಹಾ ಹಾ ಸಂಬಂಧ ಇಲ್ಲ.
ಏನ ತಂಗಿ ಆದಿನಂದಿ ಬಸವಣ್ಣ ಅವರ ಅಪ್ಪ ಶಿಲಾದ ಮುನಿ ಗುರುಗಳಿದ್ರು, ಕೈಲಾಸದಾಗ ಪರಮಾತ್ಮನ ತಪಸ್ಸು ಮಾಡಿ ವರಿಮಿಣಿದಿಂದ ಹುಟ್ಟಿ ಬಂದ ಆದಿನಂದಿ ಬಸವಣ್ಣ.
ಏನ್ ಮಾಡ್ಯಾನ? ಬಸವಣ್ಣ ಹುಟ್ಟಿ ಬಂದಾನ.
ಇವರು ಮೂರು ಮಂದಿ ನಿರಾಕಾರದಾಗಿದ್ದ ಅವ್ರ.
ಇದ್ದವ್ರ
ಏನ ನಿರಾಕಾರ ಮುರಿದಕ್ಕೆ ಆಕಾರ ಹೆಂಗ ಮಾಡಿದ್ರು?
ಹೆಂಗ ಮಾಡಿದ್ರು?
ಜಾಮವಂತ ಋಷಿಗೆ ಏಳು ಮಂದಿ ಮಕ್ಕಳಿದ್ರಿ ಬಂಧುಗಳೇ.
ಏಳು ಮಂದಿ ಮಕ್ಕಳಿದ್ರು.
ರಕ್ತಮಣಿ, ಹಾಲಮಣಿ, ಬಿಗುಮಣಿ, ಹೆಪ್ಪಮಣಿ, ತಾಟಕಮಣಿ, ನಾಟಕಮಣಿ, ಉಗುಮಣಿ, ನಾಲ್ಕು ಮಂದಿನ ಭೂಮಿಗೆ ದಹನ ಮಾಡಬೇಕಾಗಿತ್ತ.
ಉಗುಮುನಿ ಮಾಡಿದಾಗ
ಅವಾಗ ತಂಗಿ ರಕ್ತ ಮುನಿನ ಕೋದ್ರು ನೀರೆಲ್ಲ ಕೆಂಪಾಗ ವರ್ಣ ಆಯ್ತ.
ವರ್ಣಾತು.
ತಂಗಿ ಎರಡನೇ ನಂಬರ್ ಹಾಲು ಮುನಿನ ಕೋದ್ರು ಅವಾಗ ತಂಗಿ ಎಲ್ಲ ಕೆಂಪಾಗಿದ್ದದ ಬಿಳಿ ವರ್ಣ ಆಯ್ತ.
ಅವಾಗ ಏನಾತ? ಬಿಳಿ ವರ್ಣಾತ.
ಏ ತಂಗಿ ಮೂರನೇ ನಂಬರ್ ಬಿಗು ಮುನಿನ ಕೋದ್ರ ಬಿಗು ಮುನಿನ ಕೋದಾಗ ತಂಗಿ ಭೂಮಿ ಎಲ್ಲ ಬಿಕ್ಕೊಳಕ್ ಹೈತ.
ಬಿಗು ಮಣ್ಣಿನ ಹೋದಾಗ ಬಿಕ್ಕೊಳಕೈತ.
ತಂಗಿ ನಾಲ್ಕನೇ ನಂಬರ್ ಹೆಪ್ಪ ಮುನಿನ ಕೋದ್ರು ನಮ್ಮ ಬಸವಣ್ಣ ಬಂದು ಹೆಪ್ಪ ಕೊಟ್ಟ ನಿನ್ನ ಭೂಮಿ ಬಿರ್ರ ನಂಗೆ ಬಿಕ್ಕೊಂಡು ನನ್ನ ಕೈಯ ತಯಾರಾಗೈತೆ ನನ್ನ ಬಂಗಾರ ತುಕುಡಿ.
ಹಾ ಹಾ ಹಾ, ಅಲ್ಲಿ ಗಂಡ ಆಗ್ಯಾನ.
ಹಾ ಇಲ್ಲಿ ನನ್ನ ಕೈಯಾಗ ಆಗೈತಿ ನಿನ್ನ ಭೂಮಿ ಆಗಬೇಕಾದ್ರ, ನಿನ್ನ ಶರೀರ ತಯಾರಾಗಬೇಕಾದ್ರು ನನ್ನ ಕೈಯಾಗ ಆಗೈತಿ, ಭೂಮಿ ತಯಾರಾಗಬೇಕಾದ್ರು ನನ್ನ ಕೈಯಾಗ ಆಗೈತಿ, ಒಳಗ ಪಿಂಡ ತಯಾರಾಗಬೇಕಾದ್ರು ನನ್ನದಿಂದ ತಯಾರಾಗೈತಿ, ಅಂಡ ತಯಾರಾಗಬೇಕಾದ್ರು ನನ್ನದಿಂದ ತಯಾರಾಗೈತಿ.
ಹಾ ಹಾ, ಮುಂದೇನಾತ್ರಿ? ಈ ಕಲಿಯುಗದ ಏನ್ ನಮ್ಮಿಂದ ಆಗೈತಿ?
ನಿನ್ನದಿಂದ ಏನಾಕೈತಿ ಒಂದಿನ ನಿನ್ನ ನಿನ್ನ ನಿನ್ನ
ಇಕ್ಕಿದಿಂದನೂ ಆಗೈತ್ಲೆ.
ಏನಾಗೈತಿ?
ತಳಗೊಂದ್ ಚಪಾತಿ
ಚಪಾತಿ ಆಗೈತಿ.
ಚಪಾತಿ ಲಾಳ್ಸೋದಟ್ಟ ಮಾಡ್ಯಾಳ.
ಏನ ಮಾಡದಿ ಓ ತಮ್ಮ, ಚಪಾತಿ ಹಿಗ್ಬೇಕಾದ್ರ ನಮ್ಮ ಅಪ್ಪನ ಬೆಲೂನಿಗೆ ಬೇಕಲ್ಲಿ.
ಆ ಬೆಲ್ಲುನಿಗೆಲ್ಲ ಗೊತ್ತಿಲ್ಲ ಆಕಿಗಿನ್ನ.
ಹಾ ಮತ್ತ ಎಟ್ರ ಮಳ್ಳಿರ್ಬೇಕು ಈಗ ಹುಡುಗಿ.
ಹೌದು ಹೌದು.
ಹಂಗ ಹುಚ್ಚರಗತೆ ಮಾತಾಡಬೇಡ ತಂಗಿ.
ಆಹಾ,
ಚಂದಂಗ ಹಾಡಿಕೆ ಮಾಡು, ಪ್ರಶ್ನೆ ಚಂದಂಗ ಕೇಳ.
ಆಕಿ ಕೇಳಿದ ಪ್ರಶ್ನೆ ಏನ?
ಏನ್ ಕೇಳ್ತಮ್ಮ?
ಇವನ್ ಹೇಳ್ತಾನ, ನಿನಗೆ ಏನು ನೋಡಿ ಗಂಡ ಅಂದ್ರೆ ಕೇಳ್ತಾನ ನೀವು.
ಹಾ ಹಾ ಅದನ್ನೊಂದಿಟ್ಟು ಹೇಳ್ತಮ್ಮ ಚಂದಂಗ ತಿಳಿ ಹಂಗೈತಿ.
ಯಾಕಂದ್ರ ನಾವು ಹೇಳಬೇಕಾಗೈತಿ.
ಏ ಕೇಳಿದ್ದು ಹೇಳಬೇಕಲ್ಲ ಹುಡುಗ.
ಈ ಹುಡುಗಿ ಏನ ಕುಂಬಾರಹಾಳ ಈ ಭಾಗ್ಯಶ್ರೀ ಅದಾಳ.
ಹಾ ಭಾಗ್ಯಶ್ರೀಗೆ ಏನಾಗೈತಿ?
ಈಕಿ ಗಂಡನ ಮನೆಗೆ ಬಂದ ಮ್ಯಾಲತ್ತ
ಗಂಡನ ಮನೆಗೆ ಬಂದಾಗ ಏನಾತಮ್ಮ?
ಬಾಳ ದಿನ ಆತ ಹುಡುಗರು ಆಗಿರ್ತಿರ್ಕಿಲ್ಲ.
ಹೌದು. ಏ ಹೌದು, ಮಕ್ಕಳಾಗಿದ್ದಿಲ್ಲ ಹುಡುಗ.
ಮಕ್ಕಳ ಆಗುಲ್ ಕಾಲಕ್ಕ ಬಹಳ ದಿವ್ಸಿಗೆ ಹೊಟ್ಟಿಲಿ ಹಾಕಾಳ.
ಹೌದು.
ಹೊಟ್ಟಿಲಿ ಆಗಿ ಏನ್ ಮಾಡ್ತಾಳ? ಒಂಬತ್ತು ದಿವಸ ಒಂಬತ್ತು ದಿನ ತೀರಿ ಹೋಗ್ಕಾವ.
ಏ ಮುಗಿತಲ್ಲ ತಮ್ಮ, ದಿನ ಎಲ್ಲ ಮುಗುದುಲ.
ದಿನ ಎಲ್ಲ ಮುಗಿದ ಮ್ಯಾಗ ಇಲ್ಲಿ ಒಬ್ಬಾಕಿ ಅಜ್ಜಿ ಕೂತಾಳ ನೋಡು, ಬುಟ್ಟ ಸೀರೆ ಉಟ್ಕೊಂಡು.
ಹಾ ಇಲ್ಲಿ ಕೂತಾಳ ಆಯಿ, ಬಾಯಿಗೆ ಇದು ಹಿಡ್ಕೊಂಡು ಸೀರೆ ಹಿಡ್ಕೊಂಡು
ಹಾ ಹಾ, ಆ ಆಯಿ ಏನ್ ಮಾಡ್ತಾಳ?
ಏನ್ ಮಾಡಿದ್ರ ಆಯಿ?
ಆ ಸೋಲುಗಿತ್ತಿನ ಕರಿತಾರ ಅವಾಗ ಆಯಿನ.
ಏ ಮತ್ತ ಆಯಿ ಬೇಕಲ್ಲ ಡೆಲಿವರಿ ಮಾಡ್ಕೊಳಕ್ತಮ್ಮ.
ಅವಾಗ ಹೊಡಿತಾಳ ಚಪ್ ಚಪ್ ಆಯಿ ಗಪ್ಪ ಬ್ಯಾನಿ ಕೊಡಂತಾಳ ಕಿಕ್ಕಿ.
ಯಾರಿಗೀಕಿ ಹುಡುಗಿಗೆ?
ಹೌದು, ಹೌದಿಲ್ಲ?
ಹೌದ, ಕರೆ ಐತ್ಲ ತಮ್ಮ. ಹಾ ಮುಂದೆ ಏನಾತ ಹುಡುಗ?
ಮುಂದೆ ಏನಾತು? ಈ ಭಾಗ್ಯಶ್ರೀ ಡೆಲಿವರಿ ಆಕೈತಿ.
ಆ ಡೆಲಿವರಿ ಆತಿಕಿ ಹೊರಸಲ್ ಮೇಲೆ ಮುಕ್ಕೊಂದಳ.
ವರ್ಷದ ಮ್ಯಾಗ ಮಕ್ಕೊಂಡಾಗ ಏ ಅಯ್ಯಿ, ಏ ಅಜ್ಜಿ,
ಏ ಆಯಿ, ಏ ಅಜ್ಜಿ, ಏನಾಗೈತಿ ಅಂದಳ ಆಕಿ ಹುಡುಗಿ.
ಹಾ ಹಾ, ಈಗ ಕೇಳ್ತಾಳ ಭಾಗ್ಯಶ್ರೀ.
ಏ ಟಣಗುಡದ ಆಯಿ ಏನ್ ಹೇಳ್ಬೇಕೇ ತಂಗಿ, ಏನ ಯವ್ವ ಒಟ್ಟ ಹಾಂಟೆ ಅಂದ ಮಗ, ಒಟ್ಟ ಅಪ್ಪನ ಬಾಯ ಅಂದ ಬಿಚ್ಚಿ ಬಿದ್ದಂಗ ಬಿದ್ದೈತಿ ತಂಗಿ.
ಹಾ ಹಾ,
ಆಯಿ ಕರೆ ಐತೆ ತಳಾಕಿ.
ಹೌದಿಲ್ಲ? ಥೇಟ್ ಅಪ್ಪನ ಬಾಯನ್ ಬಿದ್ದಂಗ
ನೋಡ, ಹಡದಕ್ಕಿನ ಒಬ್ಬಾಕಿ ಹೆಣ್ಮಗಳದಾಳ.
ಹೆಣ್ಮಗಳದಾಳ.
ಆಯಿ ಡಿಲಿವರಿ ಮಾಡ್ಕೊಳಕ್ಕೆ ಸೂಲಿಗಿತ್ತಿರದಾಳ, ಹೊಂಟಳಕ್ಕೆ ಆಯಿ ಏನು ಬ್ಯಾಡ ಕದ್ದಿ ಅಂದಳಕ್ಕೆ.
ಹೌದು ಹೌದು.
ಅವಾಗ ಅವಾಗೇನಾತಮ್ಮ?
ಏನಾತು?
ಅವಾಗೇನಾತಂದ್ರ ತಂಗಿ, ನಿಮ್ಮ ಆಯಿನ ಹೇಳ್ಯಾಳ ಗಂಡ ಅಂತ ಹೇಳ್ಕೇರಿಂದ ಆಕಿ ನೀನು ಹಡ್ದಕ್ಕಿನ ಹೆಣ್ಮಗಳದಿ, ಆಯಿ ಡೆಲಿವರಿ ಮಾಡಿಸ್ಕೊಂಡಕ್ಕಿನ ಹೆಣ್ಮಗಳದಾಳು.
ಹಾ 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 ಹಾ, ಆದ್ರ ಹಾ ಹೆಣ್ಮಗಳದಾಳು.
ಆಯಿ ಅಪ್ಪನ ಬಾಯ ಅಂದ ಬಿಚ್ಚಿ ಬಿದ್ದಂಗ ಬಿದ್ದೈತ ಏನು ಸಾಮಾನು ನೋಡಿ ಹೇಳ್ಯಾಳ, ಮುಂದಿನ ಸಂದಿನಾಗ ಆಕಿನ ಹೇಳ್ಬೇಕದನ್ನ.
ನೀನ ಬಂದು ಹೇಳೋದು ನೋಡಿ, ಏನು ನೋಡಿ ಗಂಡ ಅಂದ್ರ ನೀನ ಹೇಳ್ಬೇಕು.
ಏನ್ ಈಕಿಗೆ ಹೇಳತ್ತಿ, ಆಕಿ ಹೇಳತ್ತಿ ಆಯಿಗೆ?
ಅವ ಹೇಳಲಿ ಬೇಕಾರ ಎಚ್ ಎಫ್ ಆಕಳು ಹೇಳಿ, ಯಾರು ಹೇಳ್ತಾರ ಹೇಳ. ಇಲ್ಲ ತುಮ್ ತುಮ್ ನೆನಕಿ ಈಕೇರಿ ಹೇಳಲಿ.
ಇರ್ಲಿ ತಮ್ಮ, ಇನ್ನ ವಿಷಯಗಳ ಬಹಳ ಬಹಳ ಕೇಳ್ಕೊತ ಹೋಗ್ಯಾರ, ನಡಿಲಿ ಸಣ್ಣ.
ಹೌದು ಹೌದು ಹೌದು.